ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ 50 ಮತ್ತು 50ಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಾನು ಪಾರ್ಟ್ 1 ಕಂಪ್ಲೀಟ್ ಮಾಡಿದ್ದೀನಿ ಮಕ್ಕಳು. ಅದರ ಲಿಂಕು ನಿಮಗೆ ಪ್ಲೇಲಿಸ್ಟಲ್ಲಿ ಸಿಗುತ್ತೆ ಮತ್ತು ನಮ್ಮ ಚಾನಲ್ಗೆ ಹೋದ್ರೂ ಸಿಗುತ್ತೆ, ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ. ಸೊ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಅದರ ಕಂಟಿನ್ಯೂ ಪಾರ್ಟನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ 10ನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಲವಾರು ವೀಡಿಯೋಸ್ಗಳನ್ನು, ಬಹಳ ಉಪಯುಕ್ತವಾಗಿರುವಂಥ ವೀಡಿಯೋಸ್ಗಳನ್ನು ಮಾಡಿದ್ದೀವಿ ಮಕ್ಕಳ. ಆ ವೀಡಿಯೋಸ್ಗಳನ್ನು ನೋಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಮತ್ತು ಎಲ್ಲ ಮಾಡಲ್ ಕ್ವಶನ್ ಪೇಪರ್ಸನ್ನು ಬಿಡಿಸಿದ್ದೀವಿ, ಅದರ ವೀಡಿಯೋಸ್ಗಳು ಸಹ ನಿಮಗೆ ಸಿಗ್ತವೆ ಮಕ್ಕಳ. ಎಲ್ಲ ವೀಡಿಯೋಸ್ಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅವನ್ನೆಲ್ಲ ನಿಮ್ಮ ಜೊತೆ ಎಷ್ಟೆಷ್ಟು ಅಂಕಕ್ಕೆ ಬರ್ತದನ್ನ ಡಿಸ್ಕಷನ್ ಮಾಡಿದೆ. ಈಗ ಲೆಸನ್ ವೈಸ್ ಯಾವೆಲ್ಲ ಇಂಪಾರ್ಟೆಂಟ್, ಅಟ್ಲೀಸ್ಟ್ ನಾನು 50 ಮಾರ್ಕ್ಸ್ ತಗೋಬೇಕು, 50 50+ ತಗೋಬೇಕು ಅನ್ನೋರು ಈ ವಿಡಿಯೋನ ನೋಡ್ತಾ ಹೋಗಿ. ಸೊ ಭೌತ ವಿಜ್ಞಾನಕ್ಕೆ ಬಂದರೆ ನಿಮಗೆ ವಿದ್ಯುತ್ ಶಕ್ತಿ. ಸೊ ಇದರಲ್ಲಿ ನಿಮಗೆ ವಿಭವಾಂತರ ಎಂದ್ರೇನು, ಸೊ ಸಮ್ಟೈಮ್ಸ್ ಕೇಳುವಂಥ ಚಾನ್ಸಸ್ ಇರ್ತದೆ. ವಿಭವಾಂತರ ಏನು ಅಥವಾ ಅದರ ಏಕಮಾನ ಯಾವುದು ಕೇಳ್ತಾರೆ. ವಿದ್ಯುತ್ ರೋಧ ಅಂದ್ರೇನು, ವಾಹಕದ ವಿದ್ಯುದಾವೇಶಗಳ ಚಲನೆಗೆ ಉಂಟಾಗುವಂತಹ ಅಡ್ಡಿಯನ್ನೇ ನಾವು ವಿದ್ಯುತ್ ರೋಧ ಅಂತ ಹೇಳಿ ಕರೆಯೋದು. ವಿದ್ಯುತ್ ಸಾಮರ್ಥ್ಯ ಎಂದರೇನು, ವಿದ್ಯುತ್ನಿಂದ ಉಂಟಾಗುವ ಕೆಲಸದ ದರಕ್ಕೆ ಸಾಮರ್ಥ್ಯ ಅಂತೀವಿ. ವಿದ್ಯುತ್ ರೋಧವು ಅವಲಂಬಿಸಿರುವ ಅಂಶಗಳು ವೆರಿ ಇಂಪಾರ್ಟೆಂಟ್ ಮಕ್ಕಳ, ತುಂಬ ಬಾರಿ ಈ ಪ್ರಶ್ನೆಯನ್ನು ಕೇಳ್ತಾರೆ. ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ದು ಮತ್ತು ವಿಸ್ತೀರ್ಣ ಮತ್ತು ವಾಹಕದ ಪ್ರಾಕೃತಿಕ ಗುಣ. ನೆಕ್ಸ್ಟು ವಿದ್ಯುತ್ ಉಷ್ಣೋತ್ಪಾದನಾ ಪರಿಮಾಣ ತತ್ವವನ್ನು ಆಧರಿಸಿರುವ ಸಾಧನಗಳು. ಸೊ ಹೀಟರ್, ಇಸ್ತ್ರಿ ಪೆಟ್ಟಿಗೆ, ಟೋಸ್ಟರ್, ರೆಫ್ರಿಜರೇಟರ್. ಈ ಕ್ವಶನ್ ಇಂಪಾರ್ಟೆಂಟ್. ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಸ್ಥಾನದಲ್ಲಿ ಸಮಾಂತರವಾಗಿ ಜೋಡಿಸುವುದರಿಂದ ಆಗುವ ಪ್ರಯೋಜನಗಳು ಏನೇನು? ಸೊ ಇದು ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ ಮಕ್ಕಳೇ. ಯಾಕೆ ಅಂತ ಹೇಳಿದ್ರೆ ರೋಧಕಗಳ ನಡುವಿನ ವಿಭವಾಂತರ ಒಂದೇ ಆಗಿರ್ತದೆ, ಮತ್ತೆ ಒಂದು ಉಪಕರಣ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಬೇರೆ ಉಪಕರಣಗಳು ಕೆಲಸ ಮಾಡೋದಿಲ್ಲ. ಸಮಾಂತರ ಜೋಡಣೆಯಲ್ಲಿ ರೋಧದ ಒಟ್ಟು ಮೊತ್ತ ಸಾಮಾನ್ಯವಾಗಿ ಕಡಿಮೆ ಇರ್ತದೆ, ಹಾಗಾಗಿ ನಾವು ಹೆಚ್ಚಾಗಿ ಸಮಾಂತರ ಜೋಡಣೆಯಲ್ಲಿ ಬಳಸ್ತೀವಿ. ನೆಕ್ಸ್ಟ್ ಇವುಗಳನ್ನು ವಿವರಿಸಿ. ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗ್ಸ್ಟನ್ಗಳನ್ನು ಬಹುತೇಕವಾಗಿ ಬಳಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವು ಮಿಶ್ರಲೋಹ ಆಗಿರ್ತದೆ, ರೋಧಶೀಲತೆ, ಹೆಚ್ಚು ರೋಧಶೀಲತೆ ಮತ್ತು ಅಧಿಕ ದ್ರವಣ ಬಿಂದುವನ್ನು ಹೊಂದಿರ್ತದೆ. ಬ್ರೆಡ್ ಟೋಸ್ಟರ್ ಮತ್ತು ಎಲೆಕ್ಟ್ರಿಕ್ ಇಸ್ತ್ರಿ ಪೆಟ್ಟಿಗೆಗಳಿಗಿಂತ ವಿದ್ಯುತ್ ತಾಪಮಾನ ಸಾಧನಗಳಲ್ಲಿ ವಾಹಕಗಳು ಶುದ್ಧ ಲೋಹಕ್ಕಿಂತ ಮಿಶ್ರ ಲೋಹಗಳಿಂದ ತಯಾರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಶುದ್ಧ ಲೋಹಗಳಿಗಿಂತ ಹೆಚ್ಚಿನ ರೋಧಶೀಲತೆ ಹಾಗೂ ಅಧಿಕ ದ್ರವಣ ಬಿಂದುವನ್ನು ಮಿಶ್ರ ಲೋಹಗಳು ಹೊಂದಿರೋದ್ರಿಂದ ಅವುಗಳನ್ನು ಬಳಸಿರ್ತಾರೆ. ನೆಕ್ಸ್ಟ್, ತಂತಿಯ ರೋಧವು ಅದರ ಅಡ್ಡ ಕೊಯ್ದು ವಿಸ್ತೀರ್ಣದಿಂದ ಹೇಗೆ ಬದಲಾವಣೆ ಹೊಂದ್ತದೆ? ಯಾಕೆಂತ ಹೇಳಿದ್ರೆ ತಂತಿಯ ರೋಧವು ಅದರ ಅಡ್ಡ ಕೊಯ್ದು ಅಂದರೆ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ಗೆ ಏನಾಗಿರ್ತದೆ, ವಿಸ್ತೀರ್ಣದೊಂದಿಗೆ ವಿಲೋಮ ಅನುಪಾತ ಹೊಂದಿರ್ತದೆ, ಹಾಗಾಗಿ ಅದು ಬದಲಾವಣೆ ಆಗ್ತದೆ. ನೆಕ್ಸ್ಟು, ವಿದ್ಯುತ್ ಪ್ರಸರಣದಲ್ಲಿ ಸಾಮಾನ್ಯವಾಗಿ ತಾಮ್ರ ಮತ್ತು ಅಲ್ಯೂಮಿನಿಯಂ ತಂತಿಗಳನ್ನು ಬಳಸ್ತಾರೆ. ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಸರಣಿ ಕ್ರಮ ವ್ಯವಸ್ಥೆಯನ್ನು ಬಳಸಲಾಗುವುದಿಲ್ಲ. ಹೀಗೆ ಈ ಪ್ರಶ್ನೆಯನ್ನು ಬಹಳ ಬಾರಿ ಕೇಳ್ತಾರೆ ಮಕ್ಕಳ, ಕಾನ್ಸಂಟ್ರೇಷನ್ ಮಾಡಿ ಆ ಪಾಠದಿಂದ. ನೆಕ್ಸ್ಟ್, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಸೊ ಕಾಂತಕ್ಷೇತ್ರ ಅಂದ್ರೇನು, ಕಾಂತೀಯ ಬಲರೇಖೆಯ ಲಕ್ಷಣಗಳನ್ನು ಬರೆಯಿರಿ. ನೆಕ್ಸ್ಟ್, ಸೊಲೆನಾಯ್ಡ್ ಅಂದರೇನು? ಸೊ ಈ ಪ್ರಶ್ನೆಗಳನ್ನು ಅವಾಹಕ ಹೊದಿಕೆ ಇರುವಂತಹ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಹೊತ್ತೊತ್ತಾಗಿ ಇರುವ ಸಿಲಿಂಡರಿನ ಆಕಾರವನ್ನು ನಾವು ಸೊಲೆನಾಯ್ಡ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್, ವಿದ್ಯುತ್ ಫ್ಯೂಸ್ನ ಕಾರ್ಯವೇನು? ಸೊ ಇದೇನು ಮಾಡ್ತದೆ ಅಂದರೆ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳಿಗೆ ಓವರ್ಲೋಡ್ ಉಂಟಾಗುವ ಹಾನಿಯನ್ನ ರಕ್ಷಿಸ್ತದೆ. ಮತ್ತೆ ವಿದ್ಯುತ್ ಕಾಂತೀಯ ಪ್ರೇರಣೆ ಎಂದರೇನು, ದಿಕ್ ಪರಿವರ್ತಕಗಳು ಎಂದ್ರೇನು? ಅಂದ್ರೆ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಹಿಮ್ಮುಖಗೊಳಿಸುವ ಸಾಧನಕ್ಕೆ ದಿಕ್ ಪರಿವರ್ತಕ ಅಥವಾ ಕಾಂಪಿಟೇಟರ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ದಂಡಕಾಂತದ ಬಳಿ ತಂದ ದಿಕ್ಸೂಚಿ ಹೇಗೆ ಪಲ್ಲಟಗೊಳ್ಳುತ್ತದೆ? ಗೃಹ ವಿದ್ಯುತ್ ಮಂಡಲದಲ್ಲಿ ಉಂಟಾಗುವ ಓವರ್ಲೋಡನ್ನು ತಪ್ಪಿಸುವ ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ನೀವು ತೆಗೆದುಕೊಳ್ಳಬೇಕು? ಸೊ ಅದಷ್ಟು ಆನ್ಸರ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಈ ಲೆಸನಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಲೋಹದ ಮೇಲ್ಮೈ ಹೊಂದಿರುವಂತಹ ವಿದ್ಯುತ್ ಉಪಕರಣವನ್ನು ಭೂಸಂಪರ್ಕಗೊಳಿಸುವುದು ಅಗತ್ಯವಾಗಿದೆ ಏಕೆ? ನೆಕ್ಸ್ಟ್, ಬೆಳಕು ಮತ್ತು ಪ್ರತಿಫಲನ ವಕ್ರೀಭವನ. ಈ ಪಾಠಕ್ಕೆ ಬಂದಾಗ ನಿಮಗೆ ಇದಿಷ್ಟು ಡೆಫಿನೇಷನ್ಸ್ಗಳನ್ನು ನೋಡ್ಕೊಳ್ಳಿ ಮಕ್ಕಳ. ಯಾವುದಪ್ಪ ಅಂತ ಹೇಳಿದ್ರೆ ಪ್ರಧಾನ ಸಂಗಮ, ಸಂಗಮ ದೂರ, ವಕ್ರತಾ ತ್ರಿಜ್ಯ, ದೃಕ್ ಕೇಂದ್ರ, ಪ್ರಧಾನ ನಕ್ಷ. ಸೊ ಇವುಗಳ ಇಷ್ಟು ಡೆಫಿನೇಷನ್ಸ್ ಅನ್ನು ನೀವು ನೋಡ್ಕೊಂಡಿರಿ. ಡೆಫಿನೇಷನ್ಸ್ ಆದರೂ ಕೇಳ್ಬೋದು ಅಥವಾ ಡೆಫಿನೇಷನ್ಸ್ ಕೊಟ್ಟು ನಿಮಗೆ ಈ ಪದಗಳನ್ನು ಸಹ ಕೇಳುವಂತ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಬೆಳಕಿನ ವಕ್ರೀಭವನ ಎಂದರೇನು, ಸ್ನೆಲ್ಸ್ ಲಾ. ಸೊ ಸ್ನೆಲ್ಸ್ ಲಾ ಕಲಿಯೋ ಅವಶ್ಯಕತೆನೇ ಇಲ್ಲ. ಬೆಳಕಿನ ವಕ್ರೀಭವನದ ನಿಯಮ ಕಲ್ತ್ರೆ ಎರಡನೇ ನಿಯಮನೇ ಏನಾಗಿರ್ತದೆ, ಸ್ನೆಲ್ಸ್ ಲಾ ಆಗಿರ್ತದೆ. ನೆಕ್ಸ್ಟ್ ಮಸೂರದ ವರ್ಧನೆ ಎಂದರೆ ಏನು? ಸೊ ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಈ ಚಾಪ್ಟರ್ಗೆ ಬಂದ್ರೆ ಮಸೂರದ ಸಾಮರ್ಥ್ಯ ಎಂದರೇನು? ISP ಪದ್ಧತಿಯಲ್ಲಿ ಇದರ ಏಕಮಾನ ಡಯಾಪ್ಟರ್ ಆಗಿರ್ತದೆ. ನೆಕ್ಸ್ಟ್ ಮಸೂರದ ಸಾಮರ್ಥ್ಯ ಒಂದು ಡಯಾಪ್ಟರ್ ಅನ್ನು ಯಾವ ರೀತಿ ವ್ಯಾಖ್ಯಾನಿಸುವುದು? ನೆಕ್ಸ್ಟ್ ವ್ಯತ್ಯಾಸ.
ಪೀನ ಮಸೂರ ಮತ್ತು ನಿಮ್ನದ ಮಸೂರ ಇವುಗಳನ್ನು ನೋಡ್ಕೊಳ್ಳಿ. ಮತ್ತು ಪೀನ ಮಸೂರದ ಉಪಯೋಗಗಳು, ನಿಮ್ನ ಮಸೂರದ ಉಪಯೋಗಗಳು, ಇವೆರಡೂ ಸಹ ಈ ಪಾಠದಲ್ಲಿ ಬಹಳಷ್ಟು ಕೇಳುವಂಥ ಪ್ರಶ್ನೆಗಳು. ನಿಮ್ನ ಮಸೂರದ ದರ್ಪಣದ ಉಪಯೋಗಗಳನ್ನು ಪಟ್ಟಿ ಮಾಡಿ. ಮತ್ತು ವಾಹನದ ಇನ್ನೋಟ ದರ್ಪಣವಾಗಿ ಬಳಸಲು ಪೀನ ದರ್ಪಣಕ್ಕೆ ಆದ್ಯತೆಯನ್ನು ನೀಡ್ತಾರೆ ಅಥವಾ ಯಾವ ದರ್ಪಣವನ್ನು ಬಳಸ್ತಾರೆ ಅಂತ ಹೇಳಿ ಕೇಳ್ತಾರೆ ಮಕ್ಕಳ ಈ ಪ್ರಶ್ನೆ. ನೆಕ್ಸ್ಟ್, ವಕ್ರೀಭವನ ಸೂಚ್ಯಾಂಕ ಎಂದರೆ ಏನು? ವಕ್ರೀಭವನ ಸೂಚ್ಯಾಂಕ 2.42 ಇದೆ. ಈ ಹೇಳಿಕೆಯ ಅರ್ಥವೇನು? ಇದನ್ನ ಕೇಳ್ತಾರೆ ಮಕ್ಕಳ. ಸೊ ಆ ರೀತಿ ಅರ್ಥ ಅಂದ್ರೆ ಏನಪ್ಪಾ ಅಂದ್ರೆ, ವಜ್ರದ ವಕ್ರೀಭವನ ಸೂಚ್ಯಾಂಕ 2.42. ಇದರರ್ಥ ಬೆಳಕಿನ ವೇಗವು ವಜ್ರದಲ್ಲಿ ಏನಾಗಿದೆ ಅಂದ್ರೆ ಗಾಳಿಯಲ್ಲಿ ನಿರ್ವಾತಕ್ಕಿಂತ 2.4ರಷ್ಟು ಕಡಿಮೆ ಇದೆ ಎನ್ನುವುದು ಇದರ ಅರ್ಥವಾಗಿರ್ತದೆ. ಹಾಗಾಗಿ ಕರೆಕ್ಟಾಗಿ ಗಮನ ಕೊಟ್ಕೊಳ್ಳಿ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಸಹ ಟೇಬಲ್ ಇದೆ. ಕೆಲವೊಂದು ವಕ್ರೀಭವನದ ಸೂಚ್ಯಾಂಕಗಳನ್ನು ಕೆಲವು ವಸ್ತುಗಳಿಗೆ ಕೊಟ್ಟಿದ್ದಾರೆ, ಅವುಗಳನ್ನು ಒಂದ್ಸರಿ ಗಮನಿಸ್ಕೊಳ್ಳಿ. ನೆಕ್ಸ್ಟು, ದೃಷ್ಟಿಗಾರನ್ನು ಸರಿಪಡಿಸುವ ಮಸೂರಗಳನ್ನು ಸೂಚಿಸುವಾಗ ಧನ ಮತ್ತು ಋಣ ಚಿಹ್ನೆಯಿಂದ ಸಾಮರ್ಥ್ಯದ ಸಂಖ್ಯೆಯನ್ನು ತಿಳಿಸಿದರೆ ಚಿಹ್ನೆಗಳು ಏನನ್ನ, ಪ್ಲಸ್ ಅಂತ ಹೇಳಿದ್ರೆ ಏನು, ಪ್ಲಸ್ ಧನ ಚಿಹ್ನೆ ಅಂತ ಹೇಳಿದ್ರೆ ಅದು ಪೀನ ಮಸೂರ, ಋಣ ಚಿಹ್ನೆ ಆಗಿದ್ರೆ ಅದು ನಿಮ್ನ ಮಸೂರ ಅಂತ ಹೇಳಿ ಅರ್ಥೈಸ್ಕೊಳ್ಬೇಕು. ಸೊ ಅದು ಸಹ ಒಂದು ಡೈರೆಕ್ಟ್ ಈ ಕ್ವಶನ್ಸ್ ಕೇಳ್ತಾರೆ. ನೆಕ್ಸ್ಟ್ ನಾನು ಆಗ್ಲೇ ಹೇಳಿದೆ ವಕ್ರೀಭವನ ಸೂಚ್ಯಂಕ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ಇದೇ ಆ ಟೇಬಲ್ಸ್ ನೋಡಿ, ಈ ವಕ್ರೀಭವನದ ಸೂಚ್ಯಂಕ ಇಷ್ಟು ವಸ್ತುಗಳಿಗೂ ಸಹ ಕೊಟ್ಟಿದ್ದಾರೆ. ಸೊ ಅದನ್ನ ಕೇಳಿ ಇದರ ಅರ್ಥ ಏನು ಅಂತ ಹೇಳಿದಾಗ ಹಂಗೂ ಕೇಳ್ಬೋದು, ಅಥವಾ ಒಂದಷ್ಟನ್ನ ಕೊಟ್ಬಿಟ್ಟು ಯಾವುದ್ರಲ್ಲಿ ಹೆಚ್ಚು ಬಾಗುತ್ತದೆ ಬೆಳಕು ಆ ರೀತಿಯೂ ಸಹ ಕೇಳುವ ಸಾಧ್ಯತೆಗಳು ಇರ್ತದೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಗಾಳಿಯಲ್ಲಿ ಚಲಿಸುತ್ತಿರುವ ಬೆಳಕಿನ ಒಂದು ಕಿರಣವು ಓರೆಯಾಗಿ ನೀರನ್ನು ಪ್ರವೇಶಿಸುತ್ತದೆ. ಬೆಳಕಿನ ಕಿರಣವು ಲಂಬದ ಕಡೆಗೆ ಬಾಗ್ತದೆಯೋ ಅಥವಾ ಲಂಬದಿಂದ ದೂರ ಹೋಗ್ತದೆಯೋ? ಸೊ ಈ ಪ್ರಶ್ನೆಯನ್ನು ಸಹ ಕೇಳ್ತಾರೆ ಮಕ್ಕಳ. ಯಾಕೆ ಅಂತ ಹೇಳಿದ್ರೆ ಅದು ಬೆಳಕಿನ ಕಿರಣ ಲಂಬದ ಕಡೆಗೇನೆ ಬಾಗುವುದು ಯಾಕೆಂದ್ರೆ ಬೆಳಕಿನ ವೇಗ ಗಾಳಿಯ ಮಾಧ್ಯಮದಿಂದ ನೀರಿನ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಏನಾಗ್ತದೆ, ಅದು ಕಡಿಮೆ ಆಗ್ತದೆ. ಹಾಗಾಗಿ ಅದು ಲಂಬದ ಕಡೆಗೇನೆ ಬಾಗ್ತದೆ. ನೆಕ್ಸ್ಟ್, ಮಾನವನ ಕಣ್ಣು ಮತ್ತೆ ವರ್ಣಮಯ ಜಗತ್ತು. ಸೊ ಈ ಪಾಠದಲ್ಲಿ ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ಎಂದರೇನು ಇದನ್ನು ಕೇಳ್ತಾರೆ. ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ಕಾಣಲು ಕಣ್ಣು ತನ್ನಲ್ಲಿ ಮಸೂರದ ಸಂಗಮ ದೂರವನ್ನ ಹೊಂದಿಸ್ಕೊಳ್ಳೋದನ್ನ ಕಣ್ಣಿನ ಹೊಂದಾಣಿಕೆ ಅಂತ ಹೇಳಿ ಕರೀತಾರೆ. ಮತ್ತೆ ಇಲ್ಲಿ ದೃಷ್ಟಿದೋಷಗಳು, ಸಮೀಪ ದೃಷ್ಟಿ, ದೂರದೃಷ್ಟಿ, ಪ್ರೆಸ್ಮಯೋಪಿಯಾ ಆಗ್ಲೇ ಹೇಳಿದ್ದೀನಿ. ಸಮೀಪ ದೃಷ್ಟಿ ಅಂದ್ರೇನು, ಅದನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು, ಸೊ ಅದು ಸಹ ಇಂಪಾರ್ಟೆಂಟ್. ಮತ್ತೆ ಅದು ಉಂಟಾಗಲು ಕಾರಣ ಏನು, ಸೊ ಆಲ್ರೆಡಿ ಅದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಹೈಪರ್ಮೆಟ್ರೋಪಿಯಾ ಅಥವಾ ದೂರದೃಷ್ಟಿ ಎಂದರೇನು, ದೂರದೃಷ್ಟಿ ಉಂಟಾಗಲು ಕಾರಣವೇನು, ಪ್ರೆಸ್ಮಯೋಬಿಯಾ ಎಂದರೇನು, ಇದನ್ನು ಹೇಗೆ ಸರಿಪಡಿಸ್ಕೋತೀವಿ, ಮತ್ತೆ ಇದರ ಲಕ್ಷಣಗಳೇನು. ಸೊ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಈ ಪಾಠದಲ್ಲಿ ತುಂಬಾ ಬಾರಿ ಕೇಳುವಂಥದ್ದು ಯಾವುದಪ್ಪ ಅಂದ್ರೆ ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವೇನು? ಸೊ ಈ ಪ್ರಶ್ನೆಯನ್ನ ಕೇಳ್ತಾರೆ. ಮತ್ತೆ ಗ್ರಹಗಳು ಮಿನುಗದಿರಲು ಕಾರಣವೇನು? ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣ ಏನಂದ್ರೆ ವಾಯುಮಂಡಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆಯುವಂತಹ ವಕ್ರೀಭವನ, ಸೊ ನಕ್ಷತ್ರಗಳಿಂದ ಬರುವಂತಹ ಬೆಳಕಿನ ಕಿರಣಗಳ ಪಥವು ಸ್ವಲ್ಪ ಮಟ್ಟಿಗೆ ಬದಲಾಗ್ತದೆ. ಇದರಿಂದ ನಕ್ಷತ್ರಗಳ ತೋರಿಕೆಯ ಸ್ಥಾನ ಸ್ಥಿತ್ಯಂತರವಾಗ್ತದೆ ಮತ್ತು ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗ್ತದೆ. ಅದೇ ರೀತಿ ಯಾಕೆ ಮಿನುಗೋದಿಲ್ಲ ಗ್ರಹಗಳು, ಅದು ಸಹ ಕಾರಣ ಇದೆ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 11ನೇ ಪ್ರಶ್ನೆ, ವಕ್ರೀಭವನವು ಸೂರ್ಯೋದಯ ಮತ್ತು ಸೂರ್ಯಾಸ್ತಮಾನದಲ್ಲಿ ಹೇಗೆ ಪ್ರಭಾವಿಸ್ತದೆ, ಯಾವ ರೀತಿ ಅಂತ ಹೇಳಿದ್ರೆ ವಕ್ರೀಭವನದ ಕಾರಣದಿಂದಾಗಿ ವಾಯುಮಂಡಲದಲ್ಲಿ ಸೂರ್ಯನ ವಾಸ್ತವ ಸೂರ್ಯೋದಯಕ್ಕಿಂತ 2 ನಿಮಿಷ ಮೊದಲು, ಅದೇ ರೀತಿ ಸೂರ್ಯಾಸ್ತದ 2 ನಿಮಿಷದ ನಂತರ ನಮಗೆ ಕಾಣಿಸ್ತದೆ. ನೆಕ್ಸ್ಟ್ ಶುಭ್ರ ಆಕಾಶ ನೀಲಿ ಬಣ್ಣಕ್ಕೆ ಕಾರಣವೇನು, ಯಾಕೆ? ಸೊ ಅಲ್ಲೂ ಸಹ ಬೆಳಕಿನ ಚದುರುವಿಕೆ ಕಾರಣವಾಗಿರ್ತದೆ. ಸೊ ಅದನ್ನು ನೀವು ಕಲ್ತ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಅತಿ ಎತ್ತರದಲ್ಲಿ ಹಾರುತ್ತಿರುವ ಪ್ರಯಾಣಿಕರಿಗೆ ಆಕಾಶ ಕಪ್ಪಾಗಿ ಕಾಣುತ್ತೆ, ಯಾಕೆ ಅಂತ ಹೇಳಿದ್ರೆ ಬೆಳಕಿನ ಚದುರುವಿಕೆಯಲ್ಲಿ ಕಾಣೋದಿಲ್ಲ, ಎದ್ದು ಕಾಣೋದಿಲ್ಲ, ಹಾಗಾಗಿ ಅಲ್ಲಿ ನಮಗೆ ಕಪ್ಪಾಗಿ ಕಾಣಿಸ್ತದೆ. ಮತ್ತೆ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ದೀಪಗಳಲ್ಲಿ ಕೆಂಪು ಬಣ್ಣ ಇರಲು ಕಾರಣವೇನು? ನೆಕ್ಸ್ಟ್ ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಸಂದರ್ಭದಲ್ಲಿ ಆಕಾಶವು ಕೆಂಪು ಬಣ್ಣದಿಂದ ಕೂಡಿರುತ್ತೆ. ಸೊ ಈ ಪ್ರಶ್ನೆಗಳೆಲ್ಲ ಆ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ ಮಕ್ಕಳ. ನೆಕ್ಸ್ಟ್ ರಸಾಯನಶಾಸ್ತ್ರ, ಫಸ್ಟ್ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸೊ ಈ ಪಾಠದಲ್ಲಿ ನೀವು ಹೆಚ್ಚಾಗಿ ರಾಸಾಯನಿಕ ಕ್ರಿಯೆಗಳನ್ನ ಸರಿದೂಗಿಸಿ ಬರೀಲಿಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ, ಬಹಳಷ್ಟು ಇಂಪಾರ್ಟೆಂಟ್ ಈ ಪಾಠದಲ್ಲಿ. ಸೊ ಇದರಲ್ಲಿ 4 ವಿಧಗಳಿದ್ದಾವೆ ರಾಸಾಯನಿಕ ಕ್ರಿಯೆಗಳಲ್ಲಿ. ರಾಸಾಯನಿಕ ಸಂಯೋಗ ಕ್ರಿಯೆ, ರಾಸಾಯನಿಕ ವಿಭಜನಾ ಕ್ರಿಯೆ, ರಾಸಾಯನಿಕ ಸ್ಥಾನಪಲ್ಲಟ, ರಾಸಾಯನಿಕ ದ್ವಿಸ್ಥಾನಪಲ್ಲಟ. ಸೊ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ ಮಕ್ಕಳ. ರಾಸಾಯನಿಕ ಸಂಯೋಗ ಅಂದ್ರೆ ಎರಡು ವಸ್ತುಗಳು ಸೇರಿ ಒಂದು ವಸ್ತು ಆಗ್ತದೆ, ಒಂದು ಉತ್ಪನ್ನ ದೊರೀತದೆ. ಸೊ ಅದು ಸಂಯೋಗ. ವಿಭಜನೆ ಅಂತ ಹೇಳಿದ್ರೆ ಒಂದು ವಸ್ತು ಎರಡಾಗಿ ಎರಡು ಉತ್ಪನ್ನಗಳಾಗಿ ವಿಭಾಗ ಹೊಂದ್ತವೆ. ಸ್ಥಾನಪಲ್ಲಟ ಅಂದ್ರೆ ಒಂದೊಂದೊಂದು ಪ್ರತಿ ವರ್ತಕಗಳಲ್ಲಿ ಏನಾಗ್ತದೆ, ಸಂಯುಕ್ತಗಳಲ್ಲಿ ಧಾತುವು ಇನ್ನೊಂದು ಧಾತುವಿನೊಂದಿಗೆ ಸ್ಥಾನಪಲ್ಲಟಗೊಳ್ಳುತ್ತದೆ. ಸೊ ಫಾರ್ ಎಕ್ಸಾಂಪಲ್ ತಾಮ್ರದ ferrous plus copper oxide, copper sulphite gives to ferrous sulphate plus copper. So ಇಲ್ಲಿ ತಾಮ್ರದ ಸಲ್ಫೇಟ್ ಏನಾಗುತ್ತೆ, ಕಬ್ಬಿಣದ ಸಲ್ಫೇಟ್ ಆಗಿ ಬದಲಾವಣೆ ಆಗ್ತದೆ. ನೆಕ್ಸ್ಟ್ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಅಂತ ಹೇಳಿದ್ರೆ ಇಲ್ಲಿ ಎರಡೂ ಬದಲಾಗ್ತದೆ. ಇಲ್ಲಿ ಬೇರಿಯಂ ಕ್ಲೋರೈಡ್ ಇದೆ, ಸೋಡಿಯಂ ಸಲ್ಫೇಟ್ ಇದೆ. ಸೊ ಏನಾಗುತ್ತೆ ಅಂದ್ರೆ ಸೋಡಿಯಂ ಕ್ಲೋರೈಡ್ ಬೇರಿಯಂ ಸಲ್ಫೇಟ್ ಆಗಿ ಪರಸ್ಪರ ವಿನಿಮಯಗಳನ್ನು ಮಾಡ್ಕೊಳ್ತದೆ. ಸೊ ಹಾಗಾಗಿ ಇಲ್ಲಿ ರಾಸಾಯನಿಕ ಕ್ರಿಯೆನೂ ಬಹಳ ಇಂಪಾರ್ಟೆಂಟ್ ಮಕ್ಕಳ, ಸಮೀಕರಣಗಳನ್ನು ಸಹ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಪ್ರಕ್ಷೇಪಣಾ ಕ್ರಿಯೆ ಎಂದರೇನು? ಸೊ ರಾಸಾಯನಿಕ ಕ್ರಿಯೆಗಳು ನಡೆದಾಗ ಜಲ ವಿಲೀನಗೊಳ್ಳದ ವಸ್ತುಗಳು ಉಂಟಾಗುವ ಕ್ರಿಯೆಗೆ ಪ್ರಕ್ಷೇಪಗಳು ಅಂತ ಹೇಳಿ ಕರಿತೀವಿ. ಸೊ ಉದಾಹರಣೆಗೆ ನೈಟ್ರೇಟ್ ಮತ್ತು ಪೊಟ್ಯಾಷಿಯಂ ಅಯೋಡೈಡ್ ದ್ರಾವಣವನ್ನು ಮಿಶ್ರಣ ಮಾಡಿದಾಗ ಹಳದಿ ಬಣ್ಣದ ಸೀಸದ ಅಯೋಡೈಡ್ ಪ್ರಕ್ಷೇಪ ಉಂಟಾಗ್ತದೆ. ನೆಕ್ಸ್ಟ್ ಆಕ್ಸಿಡೇಷನ್, ಉತ್ಕರ್ಷಣೆ ಎಂದರೇನು? ಸೊ ಡೈರೆಕ್ಟಾಗಿ ನಿಮಗೆ ಉತ್ಕರ್ಷಣೆ ಅಪಕರ್ಷಣೆ ಕೇಳಲಿಲ್ಲ ಅಂತ ಹೇಳಿದ್ರು ಒಂದು ಎಕ್ಸಾಂಪಲ್ನ ಕೊಂಡು ಇಲ್ಲಿ ಯಾವ ವಸ್ತು ಉತ್ಕರ್ಷಣೆಗೊಂಡಿದೆ ಯಾವುದು ಅಪಕರ್ಷಣೆಗೊಂಡಿದೆ ಕೇಳ್ತಾರೆ. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಆಕ್ಸಿಜನ್ ಅನ್ನು ಪಡೆದುಕೊಂಡ್ರೆ ಅದನ್ನು ಉತ್ಕರ್ಷಣೆ ಅಂತೇಳಿ ಕರೀತಾರೆ. ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಹೈಡ್ರೋಜನ್ ಅನ್ನು ಪಡೆದುಕೊಂಡ್ರೆ ಅಂದ್ರೆ ಆಕ್ಸಿಜನ್ ಅನ್ನು ಕಳೆದುಕೊಂಡ್ರೆ ಅಥವಾ ಆಕ್ಸಿಜನ್ ಕಳೆದುಕೊಂಡ್ರೆ ಅಥವಾ ಪಡೆದುಕೊಂಡ್ರೆ ಅದನ್ನೇನಂತೀವಿ, ಅಪಕರ್ಷಣೆ ಅಂತ ಹೇಳಿ ಕರಿತೀವಿ. ಸೊ ಈ ಎಕ್ಸಾಂಪಲ್ ಎರಡೂ ಕ್ರಿಯೆಗಳು ಒಟ್ಟಿಗೆ ಆದಾಗ ಅದನ್ನ ರೆಡಾಕ್ಸ್ ರಿಯಾಕ್ಷನ್ ಅಂತ ಹೇಳಿ ಕರಿತೀವಿ ಅಥವಾ ಆಕ್ಸಿಡೇಷನ್ ರಿಡಕ್ಷನ್ ಅಂತ ಹೇಳಿ ಕರಿತೀವಿ. ಸೊ ಅದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೇಳುವಂಥದ್ದು ಸಂರಕ್ಷಣೆ ಮತ್ತೆ ಕಮಟುವಿಕೆ. ಸೊ ಈ ಎರಡು ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ಕಬ್ಬಿಣ ತುಕ್ಕು ಹಿಡಿಯುವಿಕೆ, ತಾಮ್ರದ ವಸ್ತುಗಳ ಮೇಲೆ ಕಪ್ಪು ಅಥವಾ ಹಸಿರು ಬಣ್ಣ ಉಂಟಾಗುವಂಥದ್ದು, ಇವೆಲ್ಲ ಉತ್ಕರ್ಷಣಾ ಕ್ರಿಯೆಗೆ ಉದಾಹರಣೆಗಳು ಆಗಿರ್ತವೆ. ಸೊ ಅದು ನೆಕ್ಸ್ಟ್ ಕಮಟುವಿಕೆ. ಈಗ ಕೇಳ್ಬೋದು, ನೈಟ್ರೋಜನ್ ಅನಿಲಗಳನ್ನು ಚಿಪ್ಸ್ ತಯಾರಕರು ಚಿಪ್ಸ್ ಪ್ಯಾಕೆಟ್ನ ಪಟ್ಟಣ ಕಟ್ಟುವಾಗ ಅದನ್ನ ಅನಿಲವನ್ನು ಹಾಯಿಸ್ತಾರೆ. ಯಾಕೆಂದ್ರೆ ಅದು ಉತ್ಕರ್ಷಣೆಗೊಳ್ಬಾರ್ದು, ಹಾಳಾಗಬಾರ್ದು ಅಂತ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಅಲ್ಲಿ ನೀವು ನೋಡ್ಕೋಬೇಕಾಗಿರುವಂಥದ್ದು, ಈಗ ಒಂದು ಎಕ್ಸಾಂಪಲ್ ಕೊಟ್ಟಿದ್ರಲ್ಲಿ ಉತ್ಕರ್ಷಣೆಗೊಂಡಿರುವ ವಸ್ತು ಯಾವುದು ಅಂತ ಕೇಳ್ತಾರೆ. ಇಲ್ಲಿ ಸೋಡಿಯಂ ಮತ್ತೆ ಆಕ್ಸಿಜನ್ ಎರಡು ಸೇರಿ ಸೋಡಿಯಂ ಆಕ್ಸೈಡ್ ಆಗಿದೆ. ಹಾಗಾಗಿ ಏನಾಗಿದೆ ಇಲ್ಲಿ ಉತ್ಕರ್ಷಣೆಗೊಂಡಿರುವಂಥ ವಸ್ತು ಯಾವುದು? ಸೋಡಿಯಂ. ಯಾಕೆಂದ್ರೆ ಸೋಡಿಯಂ ಒಂದು ಆಕ್ಸಿಜನ್ನ ಪಡ್ಕೊಂಡಿದೆ. ಸೊ ಪಡ್ಕೊಂಡಿದೆ ಅಂತ ಹೇಳಿದ್ರೆ ಅದು ಉತ್ಕರ್ಷಣೆ. ಸೊ ಇಲ್ಲಿ ನೋಡಿ ಹೈಡ್ರೋಜನ್ ಅನ್ನ ಪಡೆದುಕೊಂಡಿದೆ. ಸೊ ಇದು ಅಪಕರ್ಷಣೆ ಹೋಗ್ತಾ ಇದೆ. ಸೊ ಇಲ್ಲಿ ಅಪಕರ್ಷಣೆ ಹೊಂತಿರೋದು ಯಾವುದು? Copper oxide. So ಇಲ್ಲಿ ಏನ್ ಮಾಡ್ತಿದೆ? ಆಕ್ಸಿಜನ್ ಅನ್ನ ಬಿಟ್ಕೊಡ್ತಾ ಇದೆ. ಸೊ ಹಾಗಾಗಿ ಅಪಕರ್ಷಣೆಗೊಂಡಿದೆ. ನೆಕ್ಸ್ಟ್ ಉಸಿರಾಟವನ್ನ ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ರಾಸಾಯನಿಕ ಶಾಖ ಶಕ್ತಿಯನ್ನ ಪರಿವರ್ತಿಸುವ ಕ್ರಿಯೆ ಆಗಿರ್ತದೆ. ಸೊ ಇಲ್ಲೇನಾಗ್ತದೆ ಅಂದ್ರೆ ಉಸಿರಾಟ ಕ್ರಿಯೆಯಲ್ಲಿ ಒಳ ತೆಗೆದುಕೊಂಡಂತಹ ಆಕ್ಸಿಜನ್ ಆಹಾರ ವಸ್ತುಗಳ ಜೀರ್ಣಕ್ರಿಯೆಗೆ ಸಹಾಯವಾಗ್ತದೆ. ಮತ್ತು ಈ ಕ್ರಿಯೆಯಲ್ಲಿ ಆಹಾರದಲ್ಲಿನ ರಾಸಾಯನಿಕಗಳು ಪರಿವರ್ತನೆ ಹೊಂದಿ ಶಾಖ ಬಿಡುಗಡೆಯನ್ನ ಮಾಡ್ತದೆ. ಹಾಗಾಗಿ ಈ ಕ್ರಿಯೆಯನ್ನ ಬಹಿರುಷ್ಣ. ಸೊ ಅದನ್ನು ನೋಡ್ಕೊಳ್ಳಿ, ಎರಡನ್ನೂ ಸಹ ನೀವು ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟ್ ಆಮ್ಲಗಳು ಪ್ರತ್ಯಾಮ್ಲಗಳು. ಸೊ ಈ ಪಾಠದಲ್ಲಿ ಬಂದ್ರೆ ನಿಮಗೆ pH ಸ್ಕೇಲನ್ನು ಹೆಚ್ಚು ಗಮನ ಕೊಡಿ ಮಕ್ಕಳ. ಅದ್ರ ಮೇಲೆ ನಿಮಗೆ ಒಂದು ಪ್ರಶ್ನೆ ಬರೋ ಸಾಧ್ಯತೆ ಇರ್ತದೆ. ಕ್ಷಾರಗಳು. ನೆಕ್ಸ್ಟ್ ದೈನಂದಿನ ಜೀವನದಲ್ಲಿ pH ಮೌಲ್ಯ. ಸೊ 7 ಅಂತ ಹೇಳಿದ್ರೆ ತಟಸ್ಥ, 7ಗಿಂತ ಕೆಳಗಿದೆ, 1ರಿಂದ 7ರ ಒಳಗಡೆ ಇದ್ರೆ ಅದು ಆಮ್ಲೀಯ, 7ರ ಮೇಲೆ 14ರವರೆಗೆ ಇದ್ರೆ ಅದು ಪ್ರತ್ಯಾಮ್ಲೀಯ. ಹಾಗಾಗಿ ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆ ಅಂದ್ರೆ ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ನೀರು ಮತ್ತು ಲವಣ ಉಂಟು ಮಾಡೋದನ್ನ ತಟಸ್ಥೀಕರಣ ಅಂತ ಹೇಳಿ ಕರಿತೀವಿ. ಸೊ ನೀವು ಇಲ್ಲಿಗೆ ಸೋಡಿಯಂ ಕ್ಲೋರೈಡ್ ಎಕ್ಸಾಂಪಲ್ ತಗೊಂಬಿಡಿ ಮಕ್ಕಳ.
ನೆಕ್ಸ್ಟ್ ಗ್ರಾಣ ಸೂಚಕಗಳು ಎಂದರೇನು, ಸೊ ಅವುಗಳು. ನೆಕ್ಸ್ಟು ಆದರೆ ಈ ಪಾಠದಲ್ಲಿ ನೀವು ಹೆಚ್ಚು ಗಮನವನ್ನು ಕೊಡಬೇಕಾಗಿರುವಂಥದ್ದು ಮಕ್ಕಳ ಈ plaster of Paris, bleaching powder, ಅವುಗಳ ಚೆಲುವೆ ಪುಡಿ, ಇವುಗಳ ಕಾರ್ಯ, ಅವುಗಳನ್ನು ನೀವು ಗಮನ ಕೊಡಿ. ಮತ್ತು ಇಲ್ಲಿ ಕೆಲವೊಂದು ಆಮ್ಲಗಳು ಏನು ಮಾಡ್ತವೆ, ಕೆಲವೊಂದು ವಸ್ತುಗಳು ಪರ್ಟಿಕ್ಯುಲರ್ ಇಂಥ ಆಮ್ಲಗಳನ್ನು ಬಿಡುಗಡೆ ಮಾಡ್ತವೆ. ಈಗ ಹುಣಸೆ ಹಣ್ಣು, ಅದರಲ್ಲಿ ಯಾವ ಆಮ್ಲ ಇರ್ತದೆ ಅಂತ ಹೇಳಿದರೆ ಟಾರ್ಟಾರಿಕ್ ಆಸಿಡ್ ಇರುತ್ತೆ. ಕಿತ್ತಳೆ ಮತ್ತು ಲಿಂಬೆಗಳಲ್ಲಿ ಸಿಟ್ರಿಕ್ ಆಸಿಡ್, ಸೊ ತುರಿಕೆ ಗಿಡದಲ್ಲಿ ಮೆಥನೋಯಿಕ್ ಆಸಿಡ್, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ. ಸೊ ಇದನ್ನ ನೋಡ್ಕೊಳ್ಳಿ. ನೆಕ್ಸ್ಟು ಅಗ್ನಿಶಾಮಕ ಎಂದರೇನು, ನೆಕ್ಸ್ಟು ರಾಸಾಯನಿಕ ಕ್ರಿಯೆಗಳ ಪದ ಸಮೀಕರಣ ಮತ್ತು ಸರಿದೂಗಿಸಿ ಬರೆಯುವಂಥದ್ದು. ಸೊ ಇದು ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ ನಿಮಗೆ ಈ ಪಾಠದಲ್ಲಿ. ಸೊ ಇದನ್ನು ನೀವು ಕಾನ್ಸಂಟ್ರೇಷನ್ ಮಾಡಿ ನೋಡ್ಕೊಳ್ಳಿ ಯಾವ ರೀತಿ ಸರಿದೂಗಿಸಿ ಬರೆಯೋದು. ಆಲ್ರೆಡಿ ನಾನು ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀನಿ ಮಕ್ಕಳ. ಸೊ ಆ ವಿಡಿಯೋ ಬೇಕಿದ್ರೆ ನೀವು ಅದನ್ನು ನೋಡಿ, ಹಳೆ ವಿಡಿಯೋಸಲ್ಲಿ ತುಂಬ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬರುವಂಥದ್ದು ಉಪಯೋಗಗಳು ಮತ್ತು ಅದರ ಸೂತ್ರಗಳು. ಆಲ್ರೆಡಿ ನಾನು ಸ್ಟಾರ್ಟಿಂಗಲ್ಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿರೋದ್ರಿಂದ ನಾನು ಇದನ್ನು ಜಸ್ಟ್ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿ ನಿಮಗೆ ಹೇಳ್ತಾ ಇಲ್ಲ. ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೆಗರನ್ನು ಬಳಸಲು ಕಾರಣವೇನು? ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರವನ್ನು ಬರೆದು ಅದರ ಉಪಯೋಗ ಬರೆಯಿರಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸ್ತವೆ? ಮತ್ತು ಇದರಲ್ಲಿ ಉಭಯವರ್ತಿ ಆಕ್ಸೈಡ್ಸ್ ಎಲ್ಲ ಬರ್ತದೆ, ಅದನ್ನೆಲ್ಲ ನೋಡ್ಕೊಳ್ಳಿ. ನೆಕ್ಸ್ಟ್ ಲೋಹ ಮತ್ತು ಅಲೋಹಗಳು, ಲೋಹಗಳ ಗುಣಗಳು, ಭೌತ ಗುಣಗಳು, ಕುಟ್ಯತೆ ಅಂದ್ರೇನು, ತನ್ಯತೆ, ಶಾಬ್ದನ, ಸೊ ಇವೆಲ್ಲವನ್ನು ನೋಡ್ಕೊಳ್ಳಿ. ಅಲೋಹಗಳ ಭೌತ ಗುಣಗಳು, ಸೊ ಇದು ಸಹ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ನೆಕ್ಸ್ಟ್ ಉಭಯಧರ್ಮಿ ಆಕ್ಸೈಡ್ಸ್ ಎಂದರೇನು, ಉದಾಹರಣೆ ಕೊಡಿ. ಬಹಳ ಬಾರಿ ಪ್ರಶ್ನೆ ಕೇಳ್ತಾರೆ ಅಥವಾ ಉದಾಹರಣೆಯನ್ನ ಕೇಳ್ತಾರೆ. ಸೊ ಒಂದು ಅಥವಾ ಒಂದು ಸಮೀಕರಣ ಕೊಟ್ಟು ಇದರಲ್ಲಿ ಯಾವುದು ಉಭಯಧರ್ಮಿ ಆಕ್ಸೈಡ್ಸ್ ಅಂತ ಹೇಳಿ ಕೇಳ್ಬೋದು. ಉಭಯಧರ್ಮಿ ಆಕ್ಸೈಡ್ಸ್ ಅಂದ್ರೆ ಏನೇನು ಇಲ್ಲ ಮಕ್ಕಳ, ಆಮ್ಲ ಮತ್ತೆ ಪ್ರತ್ಯಾಮ್ಲಗಳೆರಡೂ ಪರಿವರ್ತಿಸಿ ಲವಣ ಮತ್ತೆ ನೀರನ್ನು ಉತ್ಪತ್ತಿ ಮಾಡೋದಕ್ಕೆ ಏನಂತ ಹೇಳಿ ಕರಿತೀವಿ, ಉಭಯಧರ್ಮಿ ಆಕ್ಸೈಡ್ ಅಂತ ಹೇಳಿ ಕರಿತೀವಿ, ಆಂಫೋಟರಿಕ್ ಆಕ್ಸೈಡ್ಸ್ ಅಂತೀವಿ. ಸೊ ಉದಾಹರಣೆಗೆ ಅಲ್ಯೂಮಿನಿಯಂ ಆಕ್ಸೈಡ್ಸ್, ಸತುವಿನ ಆಕ್ಸೈಡ್ಸ್, ಇವೆರಡೂ ಸಹ ಅದಕ್ಕೆ ಉದಾಹರಣೆಗಳಾಗಿರ್ತದೆ. ನೆಕ್ಸ್ಟ್ ಕ್ರಿಯಾಶೀಲತೆಯ ಸರಣಿ. ಸೊ ಅದರಲ್ಲಿ ನಿಮಗೆ ಗೊತ್ತಿದೆ ಯಾವುದು ಹೆಚ್ಚು ಕ್ರಿಯಾಶೀಲ, ಯಾವುದು ಕಡಿಮೆ ಕ್ರಿಯಾಶೀಲತೆ ಇರುವಂಥದ್ದು. ಸೊ ಇದಿಷ್ಟನ್ನು ನೋಡಿ ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಯಾವುದು ಅತಿ ಹೆಚ್ಚು ಇದು ಹೊಂದಿರುವಂಥದ್ದು, ವಿದ್ಯುತ್ ವಾಹಕ ಅಲೋಹ ಯಾವುದು. ಸೊ ಆ ಒಂದು ಕ್ರಿಯಾಶೀಲತೆಯ ಒಂದು ಲಿಸ್ಟ್ ಇದೆಯಲ್ಲ ಮಕ್ಕಳ, ಅದ್ರ ಮೇಲೇ ನಿಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟು ಥರ್ಮೈಟ್ ಕ್ರಿಯೆ ಎಂದರೇನು, ಅದರ ಅನ್ವಯ, ಸಂರಕ್ಷಣಾ ಎಂದರೇನು, ಗ್ಯಾಲ್ವನೀಕರಣ ಎಂದರೇನು, ಮಿಶ್ರಲೋಹಗಳು. ಸೊ ಅದರಲ್ಲಿ ನಿಮಗೆ ಮಿಶ್ರಲೋಹಗಳ ಮೇಲೆ ಎಕ್ಸಾಂಪಲ್ಸ್ನ ತಗೊಂತಾರೆ. ಈಗ ಕಲೆರಹಿತ ಉಕ್ಕು ಅಂದರೆ ಅದರಲ್ಲಿರುವ ಘಟಕಗಳು ಯಾವುವು, ಆ ರೀತಿ ಕೇಳ್ಬೋದು. ಅಥವಾ 2-3 ಘಟಕಗಳನ್ನು ಕೊಟ್ಟು ಇದು ಯಾವ ಮಿಶ್ರಲೋಹ ಅಂತ ಹೇಳಿನೂ ಸಹ ಕೇಳುವ ಸಾಧ್ಯತೆಗಳಿರ್ತವೆ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಮೆನ್ಷನ್ ಆಗಿರುವಂಥದ್ದು ಮಕ್ಕಳ 4ಕ್ಕೆ 4 ಕಲೆರಹಿತ ಉಕ್ಕು, ಕಂಚು, ಹಿತ್ತಾಳೆ, ಬೆಸುಗೆ ಲೋಹ, ಇದಿಷ್ಟು ಘಟಕಗಳನ್ನು ಕಲ್ತ್ಕೊಳ್ಳಿ ಮಕ್ಕಳ. ಮತ್ತು ಯಾವ ಘಟಕಕ್ಕೆ ಯಾವ ಮಿಶ್ರಲೋಹ ಇದನ್ನು ನೋಡಿಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಕೋಬೋದು ಆ ಪಾಠದಿಂದ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿಗೆ ಬಂದರೆ ನಮಗಲ್ಲಿ ಬರುವಂಥದ್ದು ಕೆಟನೀಕರಣ ಅಂದ್ರೇನು, ರಚನಾ ಸಮಾಂಗಿಗಳು ಅಂದ್ರೇನು. ಸೊ ಅದರಲ್ಲಿ ಬ್ಯೂಟೇನನ್ನು ತೆಗೆದುಕೊಂಡು ಅದರ ರಚನಾ ಸೂತ್ರವನ್ನು ಬರೀತೀರ. ಸೊ C4H10. So ಎರಡರಲ್ಲೂ ಸೇಮ್ ಇರ್ತದೆ. ಸೊ ಇಲ್ಲೇನಾಗ್ತದೆ, ರಚನಾ ಸೂತ್ರ ಬದಲಾಗ್ತದೆ. ಅಂದರೆ ಅಣುಸೂತ್ರ ಒಂದೇ ಆಗಿದ್ದು ರಚನಾ ವಿನ್ಯಾಸ ಬೇರೆ ಬೇರೆ ಆಗಿರೋದನ್ನ ನಾವು ಐಸೋಮೆರಿಸಮ್ಸ್ ಅಥವಾ ರಚನಾ ಸಮಾಂಗಿಗಳು ಅಂತ ಹೇಳಿ ಕರಿತೀವಿ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ರಿಯಾ ಗುಂಪುಗಳು ಎಂದರೇನು? ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದ ವಿಭಿನ್ನ ಜಾತಿಯ ಪರಮಾಣು ಅಥವಾ ಗುಂಪನ್ನ ಕ್ರಿಯಾ ಗುಂಪು ಅಂತ ಹೇಳಿ ನಾವು ಕರಿತೀವಿ. ಸೊ ಇದರಲ್ಲಿ ಆಲ್ಕೋಹಾಲ್ ಅಂದ್ರೆ OH, ಆಲ್ಡಿಹೈಡ್ ಅಂದ್ರೆ CHO, ketone ಅಂದ್ರೆ CO, carboxylic acid ಅಂದ್ರೆ COOH. So ಇದಿಷ್ಟು ಗೊತ್ತಿರಲಿ. ನೆಕ್ಸ್ಟ್ ಅನುರೂಪ ಶ್ರೇಣಿಗಳ ಬಗ್ಗೆ ಒಂದು ನೋಡ್ಕೊಂಡಿರಿ. ಮತ್ತೆ ಆಲ್ಕಲೈನ್ ಅನುರೂಪ ಶ್ರೇಣಿಯನ್ನ ಬರೀರಿ ಅಂತ ಕೇಳಿದ್ರೆ, ಸೊ ಅನುರೂಪ ಶ್ರೇಣಿ ಅಂದ್ರೆ ಏನಾಗುತ್ತೆ, ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಣಿಯಲ್ಲಿ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವಂತಹ ಸಂಯುಕ್ತಗಳ ಸರಣಿಗೆ ಅನುರೂಪ ಶ್ರೇಣಿ ಅಂತೀವಿ. ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಕಾರ್ಬನ್ ಮತ್ತೆ ಎರಡು ಹೈಡ್ರೋಜನ್ ಏನಾಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಎಣ್ಣೆಗಳ ಹೈಡ್ರೋಜನೀಕರಣ ಅಂತ ಹೇಳಿದ್ರೇನು, ಸಾಬೂನ್ ಸ್ವಚ್ಛಗೊಳಿಸುವ ಪ್ರಕ್ರಿಯೆಗಳನ್ನ ಕೇಳ್ತಾರೆ ಮಕ್ಕಳ. ಸೊ ಇದೊಂಚೂರು ಕಾನ್ಸಂಟ್ರೇಷನ್ ಮಾಡಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಜೀವಶಾಸ್ತ್ರಕ್ಕೆ ಬಂದ್ರೆ ಮಕ್ಕಳ, ಇಲ್ಲಿ ಜೀವಕ್ರಿಯೆಗಳು. ಸೊ ಈ ಪಾಠದಲ್ಲಿ ನಿಮಗೆ ಸ್ವಲ್ಪ ಪ್ರಶ್ನೆಗಳು ಇರ್ತವೆ. ಮತ್ತೆ ಇಲ್ಲಿ ರಾಸಾಯನಿಕ ಕ್ರಿಯೆಯನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಕಚ್ಚಾ ಪದಾರ್ಥಗಳನ್ನು ಸಸ್ಯ ಯಾವ ಮೂಲದಿಂದ ಪಡೆದುಕೊಳ್ತವೆ, ಬಾಷ್ಪ ವಿಸರ್ಜನೆ ಎಂದರೇನು, ವಸ್ತು ಸ್ಥಾನಾಂತರಣ, ಜಠರದಲ್ಲಿ ಆಮ್ಲದ ಪಾತ್ರ ಏನು, ಜೀರ್ಣಕಾರಿ ಕಿಣ್ವಗಳ ಪಾತ್ರವೇನು. ಸೊ ಇವೆಲ್ಲ ಪ್ರಶ್ನೆಗಳು ನೋಡಿ, ಆನ್ಸರ್ ಸಹ ಇಲ್ಲೇ ಇದೆ ನಿಮಗೆ ಮಕ್ಕಳ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋದರೆ ನಿಮಗೆ ಬಹಳಷ್ಟು ಯೂಸ್ ಆಗುತ್ತೆ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ. ಮತ್ತು ಪಚನಗೊಂಡ ಆಹಾರವನ್ನು ಹೀರಿಕೊಳ್ಳಲು ಸಣ್ಣ ಕರುಳು ಹೇಗೆ ವಿನ್ಯಾಸಗೊಂಡಿದೆ, ಅದರೊಳಗಡೆ ಏನಾಗಿದೆ, ಸಣ್ಣ ಸಣ್ಣ ವಿಲ್ಲೈಗಳು, ಬೆರಳಿನ ಆಕಾರದ ರಚನೆಯನ್ನು ಹೊಂದಿರುವಂತಹ ವಿಲ್ಲೈಗಳಿವೆ. ಇವೇನು ಮಾಡ್ತವೆ ಅಂದರೆ ಆಹಾರಗಳನ್ನು ಹೀರಿಕೊಳ್ಳಲು ಮೇಲ್ಮೈ ಪ್ರದೇಶವನ್ನು ಹೆಚ್ಚಿಸ್ತದೆ. ಮತ್ತು ಇವು ರಕ್ತನಾಳದಿಂದ ಕೂಡಿದ್ದು ವಿಲ್ಲೈಗಳು. ರಕ್ತನಾಳಗಳು ಹೀರಿಕೊಂಡಂತಹ ಆಹಾರವನ್ನು ರಕ್ತದ ಮೂಲಕ ದೇಹದ ಪ್ರತಿಯೊಂದು ಜೀವಕೋಶಕ್ಕೆ ತಲುಪಿಸ್ತವೆ. ಎಂಟನೇ ಪ್ರಶ್ನೆ, ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಜಲಜೀವಿಗಳಿಗಿಂತ ನೆಲಜೀವಿಗಳು ಹೊಂದಿರುವ ಅನುಕೂಲತೆಗಳು ಏನು?
ಸೊ ಏನಪ್ಪ ಅಂತ ಹೇಳಿದ್ರೆ, ನೆಲಜೀವಿಗಳು ಪರಿಸರದಲ್ಲಿ ಮುಕ್ತ ಆಕ್ಸಿಜನನ್ನು ಬಳಸ್ಕೊಳ್ತವೆ, ಜಲಜೀವಿಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನನ್ನು ಬಳಸ್ಕೊಳ್ತವೆ. ಇಲ್ಲಿರುವ ಆಕ್ಸಿಜನ್ ಪ್ರಮಾಣ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ಗಿಂತ ಹೆಚ್ಚಾಗಿರ್ತದೆ. ಇದು ಮುಕ್ತ ಆಕ್ಸಿಜನ್ ಆಗಿರೋದ್ರಿಂದ ದೇಹದಲ್ಲಿ ಯಾವುದೇ ಹೆಚ್ಚಿನ ಮಾರ್ಪಾಟು ಬೇಕಾಗಿರೋದಿಲ್ಲ. ನೆಕ್ಸ್ಟು ಇಮ್ಮಡಿ ಪರಿಚಲನೆ ಎಂದರೇನು, ಇದರ ಮಹತ್ವ ಎರಡನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟು ಸೊ ಇಂಪಾರ್ಟೆಂಟ್ ಮಕ್ಕಳ, ಅಪಧಮನಿ, ಅಭಿಧಮನಿ, ನೆಕ್ಸ್ಟ್ ಲೋಮನಾಳಗಳು. ಸೊ ಇವುಗಳ ಕಾರ್ಯಗಳನ್ನು ನೀವು ನೋಡ್ಕೋಬೇಕಾಗುತ್ತೆ. So important. Next nephron ಎಂದರೇನು, ಇದು ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಕಾರ್ಯನಿರ್ವಾಹಕ ಘಟಕ ಆಗಿರ್ತದೆ. ನೆಕ್ಸ್ಟು ನೆಫ್ರಾನ್ನಲ್ಲಿ ಮೂತ್ರ ಉತ್ಪಾದನೆಯ ಹಂತಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿದರೆ. ಸೊ ನೆಕ್ಸ್ಟು ಸಸ್ಯಾಹಾರಿಗಳು ಉದ್ದನೆಯ ಹಾಗೂ ಮಾಂಸಾಹಾರಿಗಳು ಗಿಡ್ಡ ಕರುಳುಗಳನ್ನು ಹೊಂದಿರ್ತವೆ. ಇದನ್ನು ಎಕ್ಸಾಂಪಲ್ಸ್ ಕೊಟ್ಟು ಕೇಳ್ಬೋದು ಅಥವಾ ಈ ರೀತಿನಾದರೂ ಕೇಳ್ಬೋದು. ಯಾಕೆಂದರೆ ಸಸ್ಯಾಹಾರಿಗಳು ಸೆಲ್ಯುಲೋಸನ್ನು ಜೀರ್ಣಿಸಲು ಉದ್ದನೆಯ ಸಣ್ಣ ಕರುಳುಗಳನ್ನು ಹೊಂದಿರ್ತದೆ. ಮಾಂಸ ಜೀರ್ಣಿಸಲು ಸುಲಭವಾಗಿರೋದ್ರಿಂದ ಮಾಂಸಾಹಾರಿಗಳು ಗಿಡ್ಡ ಕರುಳನ್ನು ಹೊಂದಿರ್ತದೆ. ನೆಕ್ಸ್ಟ್ ನಿಯಂತ್ರಣ ಮತ್ತು ಸಹಭಾಗಿತ್ವ. ಇದರಲ್ಲಿ ನಿಮಗೆ ಪರಾವರ್ತಿತ ಕ್ರಿಯೆ, ಪ್ರತಿಕ್ರಿಯೆ ಎಂದರೇನು, ಪರಾವರ್ತಿತ ಚಾಪ ಎಂದರೇನು, ಇನ್ನು ಉಳಿದಿದ್ದು ಆಲ್ರೆಡಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ಮಕ್ಕಳು, ಆಲ್ರೆಡಿ ಯಾವೆಲ್ಲ ಓದಬೇಕು. ಸೊ ಇದರಲ್ಲಿ ನಿಮಗೆ ಗೊತ್ತಿರಬೇಕು, ಒಂದು ಎಕ್ಸಾಂಪಲ್ ಕೊಟ್ಟು ಸಹ ಕೇಳ್ತಾರೆ. ಸೊ ಫಸ್ಟ್ ಗ್ರಾಹಕ ಕೋಶಕ್ಕೆ ಹೋಗಂತೂ, ನಂತರ ಜ್ಞಾನವಾಹಿ ನರಗಳು, ಸಂಬಂಧ ಕಲ್ಪಿಸುವ ನರಕೋಶಗಳು, ಕ್ರಿಯಾವಾಹಿ ನರಗಳು, ಕಾರ್ಯನಿರ್ವಾಹಕಗಳು. ಈ ಒಂದು ಹಂತವನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಸಮ್ಟೈಮ್ಸ್ ಡೈರೆಕ್ಟಾಗಿ ಈ ರೀತಿ ಸರಿಯಾಗಿರುವಂತಹ ಇದನ್ನ ಕೇಳ್ಬೋದು. ಸಂಬಂಧವನ್ನು ಕಲ್ಪಿಸುವಂಥ 4 ಆಪ್ಷನ್ಸ್ ಕೊಟ್ಟು ಯಾವುದು ಸರಿಯಾಗಿದೆ ಅಂತ ಕೇಳ್ಬೋದು, ಅಥವಾ ಒಂದು ಎಕ್ಸಾಂಪಲ್ ಕೊಟ್ಟು ಯಾವ ರೀತಿ ಕೆಲಸ ನಿರ್ವಹಿಸ್ತವೆ ಅಂತ ಕೇಳಿದಾಗ ಈ ಒಂದು ನಿಮಗೆ ಗೊತ್ತಿರ್ತದೆ ಯಾವುದಾದ್ಮೇಲೆ ಯಾವ ಹಂತ ಇರಬೇಕು ಅಂತ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ, ಅದರಲ್ಲಿ ಪರಾಗಸ್ಪರ್ಶ ಕ್ರಿಯೆ ಎಂದರೇನು, ಅದರ ವಿಧಗಳು ಗೊತ್ತಿರುತ್ತೆ. ಏಕಲಿಂಗಿ ಮತ್ತು ದ್ವಿಲಿಂಗಿ ಹೂವುಗಳು ಎಂದರೇನು, ನಿಷೇಚನ ಎಂದರೇನು, ಸಂತಾನೋತ್ಪತ್ತಿ ನಿಯಂತ್ರಣ ಮಾಡುವ ವಿಧಾನಗಳನ್ನು ಬರೆಯಿರಿ. ಸೊ ಅದನ್ನು ಕೇಳ್ತಾರೆ. ನೆಕ್ಸ್ಟು ಋತುಚಕ್ರ ಎಂದರೇನು, ಜರಾಯು ಎಂದರೇನು, ಅದರ ಕಾರ್ಯ, ಅಂಡವು ಫಲಿತಗೊಳ್ಳದಿದ್ದರೆ ಏನಾಗ್ತದೆ. ಸೊ ಹದಿಹರೆಯದಲ್ಲಿ ಗಂಡು ಮಕ್ಕಳಲ್ಲಿ ಕಂಡುಬರುವ ಲೈಂಗಿಕ ಲಕ್ಷಣಗಳು, ಅದೇ ರೀತಿ ಹೆಣ್ಣು ಮಕ್ಕಳಲ್ಲಿ, ಮತ್ತು ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು. ಸೊ ಇವೆಲ್ಲ ಈ ಪಾಠದಲ್ಲಿ ಬರುವಂಥವು. ನೆಕ್ಸ್ಟ್ ಅನುವಂಶತೆ, ಇದರಲ್ಲಿ ಭಿನ್ನತೆಗಳೆಂದರೇನು, ಜೀವಿಗಳಲ್ಲಿ ಭಿನ್ನತೆ ಹೇಗೆ ಉಂಟಾಗಲು ಕಾರಣವೇನು, ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಏಕತಳೀಕರಣ ಎಂದರೇನು, ಅದರಲ್ಲಿ ವ್ಯಕ್ತರೂಪದ ಮತ್ತು ಜೀನ್ ನಮೂನೆ ಎರಡನ್ನೂ ಕೇಳ್ತಾರೆ ಮಕ್ಕಳ. ಇದು ಬಹಳಷ್ಟು ಇಂಪಾರ್ಟೆಂಟ್, 3 ಅಥವಾ 4 ಅಂಕಗಳಿಗೆ ಇದು ಬರ್ತದೆ. ಇದು ಬಿಟ್ಟರೆ ನೆಕ್ಸ್ಟ್ ದ್ವಿತಳೀಕರಣ.
ಸೊ ಇದರಲ್ಲೂ ಸಹ ನೀವು ಜಿನೋಟೊಪಿಕ್ ರೇಷೋ ಮತ್ತು ಫಿನೋಟೊಪಿಕ್ ರೇಷೋ ಕರೆಕ್ಟಾಗಿ ಜಿನೋಟೊಪಿಕ್ ರೇಷೋವನ್ನೇ ಕೇಳ್ತಾರೆ. ಸೊ ಹಾಗಾಗಿ ಟೇಬಲ್ ಮತ್ತು ಅದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್, ಮಾನವನಲ್ಲಿ ಲಿಂಗ ನಿರ್ಧರಣೆಯನ್ನು ವಿವರಿಸಿ. ಸೊ ಇದನ್ನು ಬಹಳಷ್ಟು ಬಾರಿ ಕೇಳ್ತಾರೆ ಮಕ್ಕಳು. ಸೊ ಇದನ್ನು ಕಾನ್ಸಂಟ್ರೇಷನ್ ಮಾಡಿ ಈ ಪ್ರಶ್ನೆಗೆ. ಸೊ ಇದಿಷ್ಟು ನಿಮಗೆ ಆ ಪಾಠದಿಂದ. ನೆಕ್ಸ್ಟ್ ಲಾಸ್ಟ್ ನಮ್ಮ ಪರಿಸರ, ಇದರಲ್ಲಿ ಓಝೋನ್ ಪದರ ಯಾವ ರೀತಿ ರೂಪುಗೊಳ್ತದೆ, ಅದರ ಕಾರ್ಯವೇನು, ಅದು ನಶಿಸಲಿಕ್ಕೆ ಕಾರಣವೇನು, ಸೊ ಅದನ್ನು ಯಾವ ರೀತಿ ನಾವು ತಡೆಗಟ್ಟಬೋದು, ಸೊ ಅದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಅದು ನಾಶ ಆಗೋದ್ರಿಂದ ಏನೆಲ್ಲ ದುಷ್ಪರಿಣಾಮ ಉಂಟಾಗ್ತದೆ, ವಿಘಟಕರು ಎಂದರೇನು, ಜೈವಿಕ ವಿಘಟನೆ ಹೊಂದುವ ತ್ಯಾಜ್ಯಗಳು ಮತ್ತು ವಿಘಟನೆ ಹೊಂದದ ತ್ಯಾಜ್ಯಗಳಿಗಿರುವ ವ್ಯತ್ಯಾಸ. ಇದಿಷ್ಟು ನಿಮಗೆ ಈ ಪಾಠಗಳಲ್ಲಿ ಬರುವಂಥದ್ದು. ಸೊ ಇದಿಷ್ಟನ್ನು ನಾನು ಈ ಪಾರ್ಟ್ 1 ಮತ್ತು ಪಾರ್ಟ್ 2ನಲ್ಲಿ ಏನು ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ಲ, ಇದಿಷ್ಟನ್ನು ನೀವು ಓದಿದರೆ 50 ಅಂಕಗಳನ್ನು ಗಳಿಸಲಿಕ್ಕೆ 100% ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.